ನಮ್ಮ ಧರ್ಮ ಕಾಪಾಡಬೇಕಾದವ್ರು ಯಾರು? ಅವತ್ತು ರಾಜ ಮಹಾರಾಜರಿದ್ರು, ಸೈನ್ಯ ಇತ್ತು, ಕಾಪಾಡ್ತಿದ್ರು ಪ್ರಜೆಗಳನ್ನ. ಇವತ್ತು ಯಾರು ಕಾಪಾಡೋರು? ಸರ್ಕಾರದವ್ರು ಕಾಪಾಡ್ತಾರೆ. ಏನು ಅಂದ್ರ ಸರ್ಕಾರದವರು ಧರ್ಮಾಂತರ ಮಾಡೋರಿಗೆ ಪ್ರೇರಣೆ ಪ್ರೋತ್ಸಾಹನೆ ಕೊಡ್ತಾರೆ. ಹಿಂಗ್ ಮಾಡಬೇಡ ನಮ್ಮ ಮನ್ಯಾಗ ಅಂದ್ರೆ ಇವ್ರನ್ನ ಹಿಡ್ಕೊಂಡು ಹೋಗಿ ಜೈಲಿಗೆ ಹಾಕ್ತಾರೆ. ಸ್ಥಿತಿ ಹಿಂಗೈತಿ. ಮಠಗಳರ ಮಾಡ್ತಾವೇನ್ರಿ ಅಂದ್ರೆ ಮಠಗಳ ಆ ಸ್ಥಿತಿಯೊಳಗೆ ಇವತ್ತು ಉಳಿದಿಲ್ಲ. ನಮ್ಮಲ್ಲಿಯೇ ಕೆಲವೊಂದು ಮಠಗಳು ಹಿಂದೂ ಧರ್ಮವನ್ನು ಒಡೆದು ಅದನ್ನು ಕ್ಷೀಣ ಆಗುವುದನ್ನು ನೋಡಬೇಕು ಅಂತ ದಾರಿ ಕಾಯಕತ್ತಾರೆ. ಇದೇ ಬೆಳಗಾವಿ ಜಿಲ್ಲಾದಾಗ ಒಬ್ಬರು ಸ್ವಾಮಿಗಳು ಭಗವದ್ಗೀತಾ ಪ್ರಿಂಟ್ ಮಾಡಲಿಲ್ಲ, ಕುರಾನ ಕನ್ನಡದಾಗ ಪ್ರಿಂಟ್ ಮಾಡಿ ಪುಕ್ಕಟೆ ಹಂಚಿದ್ರು. ಏನ್ ಬರುದ್ರಿ? ನಾವು ಲಿಂಗಾಯತರು ದಕ್ಷಿಣ ಕೊಟ್ಟು ನಿಮ್ಮ ಮಠ ಬೆಳೆಸಿ ದೊಡ್ಡದು ಮಾಡೋರು, ನೀವು ಕುರಾನ ಪ್ರಿಂಟ್ ಮಾಡಿ ಮಂದಿಗೆ ಹಂಚೋರು. ನಾ ಅವ್ರಿಗೆ ಹೇಳಿದೆ, ಎಲ್ಲರ ಮಸೀದ್ಯಾಗ ಹೋಗಿ ಅದ್ರ ಪ್ರಕಾಶನ ಮಾಡಿ ತೋರಿಸ್ರು ನನಗ ಅಂತ ಹೇಳಿದೆ. ಅವ್ರು ಕೇಳಿ ನೋಡಿದ್ರು, ಯಾವ ಮಸೀದ್ಯಾಗೂ ಇವ್ರನ್ನ ಬರ್ಕೊಡ್ಲಿಲ್ಲ. ಯಾವ ಧರ್ಮದ ಗ್ರಂಥ ಪ್ರಿಂಟ್ ಮಾಡಿದ್ರಲ್ಲ ಅವ್ರು ಒಬ್ಬರು ಇವ್ರನ್ನ ಬರ್ಕೊಡ್ಲಿಲ್ಲ ಮಸೀದ್ಯಾಗ. ಆದ್ರೂ ಸಹಿತ ಮುಸಲ್ಮಾನರ ಚಲೋ ಅಂತ ಹೇಳ್ಕೊಂತ ಅಡ್ಡಾಡ್ತಾರ. ನಮ್ಮ ಹಿಂದೂಗಳೊಳಗ ನಾವು ಹಿಂದೂಗಳಲ್ಲ ಅಂತ ಈ ಸ್ವಾಮಿಗಳು ತಲೆಕೆಟ್ಟ ಸ್ವಾಮಿಗಳು ನಮಗೆ ಹೇಳ್ಕೊಂತ ಅಡ್ಡಾಡಕತ್ತಾರ. ಇದಕ್ಕಿಂತ ದೊಡ್ಡ ದುರ್ದೈವ ನಮ್ಮ ದೇಶಕ್ಕೆ ಏನ್ ಬರ್ಬೇಕು? ನಿಮ್ಮ ಮನ್ಯಾಗ ಜ್ವಾಳ ಕಾಳ ಕೊಡ್ತೀರಿ ನೀವು, ಮಠ ದೊಡ್ಡ ಮಾಡಕ್ ದಕ್ಷಿಣ ಕೊಡ್ತೀರಿ, ಸೇವಾ ಮಾಡ್ತೀರಿ, ಹೋಗಿ ನಿಂತು ಏನು ಬಂದ್ರು ನಿಂತು ಮಠಗಳಿಗೆ ರಕ್ಷಣೆ ಮಾಡ್ತೀರಿ. ಹಾಗಾದ್ರೆ ನಿಮ್ಮ ಧರ್ಮದ ರಕ್ಷಣೆ ಮಾಡೋ ಕೆಲಸ ನಾವು ಸ್ವಾಮಿಗಳದಲ್ಲಿ ನಾವು ಮಾಡಬಾರ್ದೇನು? ಸ್ವಾಮಿಗಳು ಪ್ರಾಣ ಕೊಟ್ಟು ಯಾಕಾಗೋಲ್ದಕ್ಕ ಭಕ್ತರ ಧರ್ಮ ಉಳಿಸ್ಬೇಕು. ಅದನ್ನು ಬಿಟ್ಟು ಇವರ ಕುಂತ್ಕೊಂಡು ನಾವು ಲಿಂಗಾಯತರು ಹಿಂದೂಗಳಲ್ಲ. ಕೆಲವು ಜನ ಈ ಬಡ್ಡಿ ಮಕ್ಕಳು ಸ್ವಾಮಿಗಳು ಅದಾರ ಇದ್ರಾಗ. ನಿಮ್ಗೆ ಹೇಳ್ತೇನೆ, ಅವ ಯಾವ ಕುಂಡ್ಯಾಗ ಬೆಲ್ಲತ್ತಂದ್ರೆ ಬಂದ ಮಗ ನನ್ ಕೇಳಿ ಹಿಡಿದು ಕುಂಡಿ ಮ್ಯಾಗ ಓದಿತೀನಿ ಒಬ್ಬೊಬ್ಬ ಮಗನ್ನ ತಿಳಿತನ್ ನೀವು. ಅಲ್ಲ, ಬೆಳೆಸಿದವ್ರು ಯಾರು? ನಮ್ಮಂದಿ. ಯಾರ್ದು ಉಂಡೀರಿ, ಯಾರ್ದು ತಿಂದೀರಿ, ಯಾರದ್ರಾಗ ಬೆಳೆದೀರಿ, ಆ ತಿಂದ ಮನಿ ಜನತೆ ಅನಿಸೋದು. ನಿಮ್ಮನ್ ದೊಡ್ಡವ್ರು ಮಾಡಿದವ್ರು ಯಾರು? ಎಲ್ಲ ನಾವು ಹಿಂದೂ ಲಿಂಗಾಯತರು, ಹಿಂದೂ ಎಲ್ಲ ಹಿಂದೂ ಧರ್ಮದೊಳಗೆ ಎಲ್ಲಾ ಜಾತಿ ಅದಾವ. ಆಗಲೇ ನಮ್ಮ ಬಸವರಾಜಪ್ಪನವ್ರು ಹೇಳ್ದಂಗ ಎಲ್ಲರೂ ಅದಾರ.
ತಿಂದು ಉಂಡು ಇವತ್ತ ತಿಂದ ಅಂಗಳದಾಗ ಹೊರಕಡಿಗೆ ಮಾಡಕ್ ಹೊಂಟಾರಲ್ರಿ ನೀಚರು ಇವ್ರು. ನೀವು ಕೇಳ್ಬೇಕಿನ್ನ ಹಿಂಗ್ಯಾಕ್ ಮಾಡ್ತೀರಿ? ಯಾಕೆ ಏನ್ ಹೇಳಕತ್ತಾರ ಗೊತ್ತೈತೇನ ಅವರು? ಹೆಣ್ಮಕ್ಳು ಹಣಿಮ್ಯಾಗ ಕುಂಕುಮ ಹಚ್ಕೋಬಾರ್ದಂತ, ಕೊಳ್ಳಾಗ ತಾಳಿ ಕಟ್ಕೋಬಾರ್ದಂತ, ಕೈಯಾಗ ಬಳೆ ಹಾಕೋಬಾರ್ದಂತ, ಆಮ್ಯಾಗ ನತ್ ಹಾಕೋಬಾರ್ದಂತ, ಲಗ್ನದಾಗ ಅಕ್ಕಿ ಕಾಳು ಹಾಕಬಾರ್ದಂತ. ಮತ್ ಏನ್ ಮಾಡ್ಬೇಕಂತ? ಮಷೀನಿಗೆ ಹೋಗೋಣ, ಏನ್ ಸುಂತಿ ಮಾಡಿಸ್ಕೊಂತೀರಿ, ಏನ್ ಕೊಳ್ಳ ಕ್ರಾಸ್ ಹಾಕೊಂಡು ಕ್ರಿಶ್ಚಿಯನ್ ಆಗಂತೀರಿ? ಅವ್ರಿಗೆಲ್ಲ ಪ್ರೋತ್ಸಾಹನೆ, ಅವ್ರು ಬಹಳ ಚಲೋ ಅಂತ, ಇವ್ರು ವೈದಿಕರಂತ. ಇವ್ರು ಏನ್ ತಲೆ ಕೆಟ್ಟದಲ್ರಿ ಸ್ವಾಮಿಗಳಿಗೆ? ಯಾವ ನಿಮಗ್ ಗೊತ್ತಾಗ್ಬೇಕು, ನಮ್ಮನ್ನು ಉಳಿಸೋರು ಯಾರೂ ಇಲ್ಲ.